Adhva Tv ವೀಕ್ಷಕರಿಗೆ ನಮಸ್ಕಾರ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಸಂಚಲನ ಮೂಡಿಸಿದ ಪ್ರಕರಣ ಮಾಂಸ ಪ್ರಕರಣ. ಬಸವೇಶ್ವರ ನಗರ ಪೊಲೀಸ್ ಠಾಣೆ ಮುಂದೆ ಏನು ಪುನೀತ್ ಕೆರೆಹಳ್ಳಿ ಅವ್ರ ಮೇಲೆ ಏನು A C P ಚಂದನ್ ಅವರಿಂದ ಹಲ್ಲೆ ಆಗಿದೆ, ಅವ್ರನ್ನ ಬೆತ್ತಲೆ ಮಾಡಿದ್ದಾರೆ ಅಂತ ಇಲ್ಲಿ ಸುಮಾರು ನೂರ ನೂರಾರು ಜನ ಹಿಂದೂ ಕಾರ್ಯಕರ್ತರು ಹಾಗೂ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ಸಹ ಇಲ್ಲಿಗೆ ಬರುವ ಸೂಚನೆ ಇದೆ. ನೀವು ಇಲ್ಲಿ ಕಾಣ್ಬೋದು, ಇಲ್ಲಿ ಬಸವೇಶ್ವರ ನಗರ ಪೊಲೀಸ್ ಠಾಣೆ ಮುಂಭಾಗ ಎಲ್ಲ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ಏನು A C P ಚಂದನ್ ಅವರು ಬೆತ್ತಲೆ ಮಾಡಿದ್ದಾರೆ ಮತ್ತೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಇಲ್ಲಿ ಇವರು ಆರೋಪ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಪೊಲೀಸ್ ಬಿಡಿ ಪೊಲೀಸ್ ಬಂದೋಬಸ್ತ್ ಸಹ ಪೊಲೀಸರು ಬಂದೋಬಸ್ತ್ ಏರ್ಪಾಟ್ ಮಾಡಿದ್ದಾರೆ.
ನಮ್ಮ ಕರ್ನಾಟಕದ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಬ್ಬ ಅಸಮರ್ಥ ಗೃಹ ಸಚಿವ. ಕರ್ನಾಟಕದ ಒಂದು ರಾಜಕೀಯ ಇತಿಹಾಸದಲ್ಲಿ ಒಬ್ಬ ಅಸಮರ್ಥ ಗೃಹ ಸಚಿವ ಅಂತ ಯಾರಾದರೂ ಇದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರು ನೀವು ಯಾವುದೇ ಒಂದು ವಿಷಯವನ್ನು ಕೇಳಿ ಡಾಕ್ಟರ್ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅವ್ರು ನನಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾವುದೇ ವಿಷಯ ಆಗಿರ್ಬೋದು, ಒಂದು ಭಯೋತ್ಪಾದನೆ ಚಟುವಟಿಕೆ ವಿಷಯದಲ್ಲಾಗಿರ್ಬೋದು, ಯಾವುದೇ ಒಂದು ಅನೈತಿಕ ಚಟುವಟಿಕೆ ವಿಷಯದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲೂ ಕೂಡ ನನಗೆ ಯಾವುದೇ ವಿಷಯಗಳು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತಕ್ಕಂಥ ಒಬ್ಬ ಗೃಹ ಮಂತ್ರಿಯನ್ನ ಕರ್ನಾಟಕದ ಜನ ನಿಜಕ್ಕೂ ಕೂಡ ದುರಂತ ಇದು.
ಸರ್, ಇವಾಗ ಏನ್ ಅಕ್ರಮವಾಗಿ ಮಾಂಸ ಬರ್ತಾ ಇತ್ತು ಟ್ರೈನ್ ಅಲ್ಲಿ ಇಷ್ಟು ದಿನ, ನೀವೆಲ್ಲ ನೋಡಿ ತುಂಬಾ ವರ್ಷದಿಂದ ತರಿಸ್ತಾ ಇದಾರೆ, ತಿನ್ನಿಸ್ತಾ ಇದಾರೆ, ಬ್ಲೈಂಡ್ ಆಗೆಲ್ಲ ತಿಂತಾ ಇದಾರೆ. ಸಿಕ್ಸ್ಟಿ ಅವರ್ಸ್ ಆದ್ಮೇಲೆ ಆ ಮಾಂಸ ತಿನ್ಲಿಕ್ಕೆ ಯೋಗ್ಯ ಅಲ್ಲ.
ಇಂಥ ಒಬ್ಬ ಗೃಹ ಮಂತ್ರಿ ನಮ್ಮ ಕರ್ನಾಟಕದಲ್ಲಿ ಇರ್ಲಿಕ್ಕೆ ಲಾಯಕ್ಕಿಲ್ಲ.
ಆದ್ರೂ ತರ್ತಾ ಇದಾರೆ, ಕಳಪೆ ಕಲುಷಿತ ಮಾಂಸ.
ಇವರು ದಯವಿಟ್ಟು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಅವ್ರ ಮನೆಗೆ ಹೋಗ್ಬೇಕಾಗುತ್ತೆ.
ಹಾಗಾಗಿ ಅದನ್ನ ಕೇಳಕ್ ಹೋದವ್ರನ್ನ ಅರೆಸ್ಟ್ ಮಾಡಿದ್ದಾರೆ. First of all Abdul Razak ಅವ್ರನ್ನ ಅರೆಸ್ಟ್ ಮಾಡ್ಬೇಕು. ಯಾಕೆಂದ್ರೆ ಅಕ್ರಮವಾಗಿ ಮಾಂಸ ತರ್ತಿದ್ದವ್ರು ಆರಾಮಾಗಿ ಓಡಾಡ್ಕೊಂಡು ಟಿವಿ ಚಾನೆಲ್ ಅಲ್ಲಿ ಡಿಬೇಟ್ ಅಲ್ಲಿ ಮಾತಾಡ್ಕೊಂಡಿದ್ದಾರೆ. ಕೇಳಕ್ ಹೋದವ್ರನ್ನ ಅರೆಸ್ಟ್ ಮಾಡಿದ್ದಾರೆ. Then ಮತ್ತೆ ಅವ್ರ ಮೇಲೆ ಹಲ್ಲೆ ಆಗಿದೆ, ಪುನೀತ್ ಕೆರೆಹಳ್ಳಿ ಅವ್ರ ಮೇಲೆ ಹಲ್ಲೆ ಯಾಕೆ ಮಾಡಿದ್ರು, ಅದಕ್ಕೆ ನ್ಯಾಯ ಸಿಗ್ಬೇಕು. A C P Chandan sir ಅದನ್ನ ಅದು ಕ್ಷಮೆ ಕೇಳ್ಬೇಕು. ಮತ್ತೆ ಇನ್ನೊಂದೇನಂದ್ರೆ ಇದರಿಂದ ಸರ್ಕಾರ ಇದೆಯಾ ಅಂತ ಅನುಮಾನ ಇದೆ. ಯಾಕೆ ಅಂದ್ರೆ ಇಷ್ಟು ವರ್ಷ ಬರ್ತಾ ಇದೆ, ಬಿ ಬಿ ಎಂ ಪಿ ಇದ್ರ ಗಮನ ಇರ್ಲಿಲ್ವಾ? ಮತ್ತೆ ಅಬ್ದುಲ್ ರಜಾಕ್ ಅವ್ರ ರಜಾಕ್ ಅವ್ರ ಮೇಲೆ ಯಾಕೆ ಎಫ್ I R ಆಗಿಲ್ಲ? ವಿತೌಟ್ ಲೈಸೆನ್ಸ್ ಅವ್ರು ಹೇಗೆ ಇಷ್ಟು ದಿನ ಮಾಂಸನ ತರ್ತಾ ಇದ್ರು? ಅದೇ ಎಲ್ರು ಕ್ವಶನ್ ಆಗಿದೆ ಇವತ್ತು.
ಪೊಲೀಸರು ಬಂಧಿಸಿ, ಕಾರ್ಯಕರ್ತನೆಲ್ಲ ಬಂಧಿಸಿ ಬಸ್ನಲ್ಲಿ ಕರ್ಕೊಂಡು ಹೋಗೋ ದೃಶ್ಯ ನೀವು ನೋಡ್ಬೋದು. ಇಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಪೊಲೀಸ್ ಇಲಾಖೆಗೆ ಧಿಕ್ಕಾರ.
ಇವತ್ತು ಒಬ್ಬ
ಶಾಂತ ರೀತಿಯಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಐವತ್ತು ಜನ ಅವಕಾಶ ಪ್ರತಿಭಟನೆ ಮಾಡಕ್ಕೆ ಅವಕಾಶ ಕೊಡ್ತಿಲ್ಲ ಅಂದ್ರೆ ಹೇಗ್ ಬದುಕ್ಬೇಕು ಹಿಂದೂಗಳು?
ರಕ್ಷಕಂಗೆ ಇವತ್ತು ನಾವು ಬೆಂಬಲ ಇದ್ದೇ ಇರ್ತೀವಿ. ಅಬ್ದುಲ್ ರಜಾಕ್ ಅಂತ ತಿರುಗಿಕೊಂಡಿರ್ತಾನೆ.
ಹಿಂದೂಗಳು ಹೇಗ್ ಬದುಕ್ಬೇಕು?
ಮಾನ್ಯ ಗೃಹ ಮಂತ್ರಿಗಳೇ, ದಯವಿಟ್ಟು ನ್ಯಾಯ ಕೊಡಿಸಿ.
ಈ ರಾಜ್ಯದಲ್ಲಿ ಹಿಂದೂಗಳು ಹೇಗ್ ಬದುಕ್ಬೇಕು? ಹೇಗ್ ಬದುಕ್ಬೇಕು?
ಇವತ್ತು ಏನ್ ಅಕ್ರಮ ಮಾಡ್ತಾ ಇದ್ದೀರಾ ಇವತ್ತು?
ಕಾನೂನು ಸುವ್ಯವಸ್ಥೆ ಹಾಳಾಗೋಗಿದೆ ಕರ್ನಾಟಕದಲ್ಲಿ. ಮಂತ್ರಿಗಳೇ,
ಒಬ್ಬ ಹಿಂದೂ ಕಾರ್ಯಕರ್ತನಿಗೆ ನಾಯಿ ಹೇಳ್ದಂಗೆ
ಪ್ರದೀಪ್ ಕವರ್ ಮಾಡು.
ಯಾಕೆ ಕರ್ನಾಟಕದಲ್ಲಿ ಈ ಮಟ್ಟದ ದೌರ್ಜನ್ಯ?
ಮಾಡ್ತಾವ್ರೆ ಅಂತ ನಾವು ಎಲ್ಲಿ ಇವತ್ತು ದೇಶದಲ್ಲಿ ಪಾಕಿಸ್ತಾನದಲ್ಲಿ ದೇಶದಲ್ಲಿ ಇದ್ದೀವ ನಾವಿವತ್ತು.
ವಾಕ್ ಸ್ವಾತಂತ್ರ್ಯ ಇಲ್ವಾ? ವಾಕ್ ಸ್ವಾತಂತ್ರ್ಯ ಇಲ್ವಾ ಕರ್ನಾಟಕದಲ್ಲಿ?
ಇವತ್ತು ಒಬ್ಬಂಗೆ ಕಾರ್ಯಕರ್ತಂಗೆ ನಾಯಿ ಹೇಳ್ದಂಗೆ ಎಳಿತಾರೆ ಅಂತ ಅಂದ್ರೆ ಇವತ್ತು ಪರಿಣಾಮ ನಿಮ್ಗೆ ಗೊತ್ತಾಗುತ್ತೆ
ಎಂತ ದರಿದ್ರ ಅವಸ್ಥೆ ಮಾಡ್ತಾ ಇದಾರೆ ಇವರು.
ಬಹುಶಃ ಇಲ್ಲಿ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ನಾವು
ಇವತ್ತು ಏನು ಅಂತ ಅಂದ್ಬಿಟ್ಟು. ಇವತ್ತು
ಕರ್ನಾಟಕದ ಜನ ಇನ್ನೂ ಬುದ್ಧಿ ಕಲ್ತಿಲ್ಲ ಅಂದ್ರೆ ಇಂಥ ಆಡಳಿತಕ್ಕೆ ನೀವು ಅವಕಾಶ ಮಾಡಿಕೊಟ್ರೆ ಕರ್ನಾಟಕದಲ್ಲಿ.
ನಾವು ಶಾಂತ ರೀತಿಯಲ್ಲಿ ಪ್ರತಿಭಟನೆ ಮಾಡಕ್ ಬಂದು, ಆದ್ರೆ ಪೊಲೀಸರು ಪ್ರತಿಭಟನೆಗೆ ಅವಕಾಶ ಕೊಡ್ದಿರ ನಮ್ಮನ್ನು ಬಂಧಿಸಿ ಕರ್ಕೊಂಡು ಹೋಗ್ತಾ ಇದ್ರು ಅಂತ ಮಾತು ಕಾರ್ಯಕರ್ತರು ಹೇಳ್ತಾ ಇದ್ದಾರೆ.
ಒಬ್ಬನ್ನ ಕಾರ್ಯಕರ್ತನ ಇವತ್ತು ಬೀದಿಗೆ ಎಳ್ದಂಗೆ ಹೇಳ್ಕೊಂಡು ನಾಯಿಗಳಿಗೂ ಬೆಲೆ ಇಲ್ಲ ಅಂತ.